ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾವಿವತ್ತು ಯಾವ ವಿಷಯದ ಬಗ್ಗೆ ತಿಳ್ಕೊತಾ ಇದ್ದೀವಪ್ಪ ಅಂತಂದರೆ, ವಂಶವೃಕ್ಷ, ವಂಶಾವಳಿ ಹೇಗೆ ಮಾಡಿಸುವುದು, ಅದರ ಬಗ್ಗೆ ನಾವಿವತ್ತು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂತಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಮಾಹಿತಿ ನಿಮಗೆ ತಿಳಿಯುತ್ತದೆ. ಬನ್ನಿ, ಈಗ ಪಟ ಪಟ ಅಂತ ವಂಶವೃಕ್ಷನ ಹೇಗೆ ಮಾಡಿಸ್ಬೇಕು, ಎಲ್ಲಿ ಹೋಗಬೇಕು, ಯಾರ್ಯಾರನ್ನು ಭೇಟಿಯಾಗಬೇಕು ಎಂಬುದರ ಬಗ್ಗೆ ನಾವಿವತ್ತು ತಿಳಿದುಕೊಳ್ಳೋಣ. ವಂಶವೃಕ್ಷಕ್ಕೆ ಬೇಕಾದ ಮುಖ್ಯ ದಾಖಲಾತಿಗಳು: ನಿಮ್ಮ ಮನೆಯಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೋ ಎಲ್ಲ ಮೆಂಬರ್ಗಳದ್ದು ಆಧಾರ್ ಕಾರ್ಡ್ ಮುಖ್ಯವಾಗಿ ಬೇಕಾಗುತ್ತೆ. ಇನ್ನೊಂದು ಮಾಹಿತಿ, ನಿಮ್ಮ ಮನೆಯಲ್ಲಿ ರೀಸೆಂಟಾಗಿ ಯಾರಾದರೂ ತೀರ್ಕೊಂಡೋಗಿದ್ರೆ ಅವ್ರದ್ದು ಮುಖ್ಯವಾಗಿ ಮರಣ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕೇ ಬೇಕಾಗುತ್ತೆ. ಇಷ್ಟು ದಾಖಲಾತಿಗಳನ್ನು ಇಟ್ಟುಕೊಂಡು ನಾವು ಇನ್ನೊಂದು ಮುಖ್ಯ ಪಾಯಿಂಟ್ ಅಂದರೆ, ನಾವು 50 ರೂಪಾಯಿದು ಇ ಸ್ಟ್ಯಾಂಪ್ ತಗೊಂಡು ನೋಟ್ರಿ ಮಾಡಿಸ್ಬೇಕಾಗ್ತದೆ. ನಮಗೆ ಯಾವ ಸೌಲಭ್ಯಕ್ಕೆ ಬೇಕೋ ಆ ಸೌಲಭ್ಯಕ್ಕೆ ಅನುಗುಣವಾಗಿ ನಾವು ನೋಟ್ರಿ ಮಾಡಿಕೊಂಡು ನಾವು ಆನ್ಲೈನ್ ಸೆಂಟ್ರಿಗೆ ಎಲ್ಲ ದಾಖಲಾತಿಗಳೊಂದಿಗೆ ಆನ್ಲೈನ್ ಸೆಂಟ್ರಿಗೆ ಹೋಗಬೇಕು. ಹೋದ ತಕ್ಷಣ ಎಲ್ಲ ದಾಖಲಾತಿಗಳನ್ನು ಅವರಿಗೆ ನೀಡಿ, ನಮಗೆ ಒಂದು ವಂಶಾವಳಿ ಬೇಕು, ವಂಶವೃಕ್ಷ ಬೇಕು ಎಂದು ಹೇಳಿ ಅವರಿಗೆ ಅಪ್ಲಿಕೇಶನ್ ಹಾಕಕ್ಕೆ ಕೊಡಬೇಕು. ಅವರು ನಾವು ನೋಟ್ರಿಯಲ್ಲಿ ಮಾಡಿರ್ತೀವಲ್ಲ ಸೀರಿಯಲ್ ಪ್ರಕಾರವಾಗಿ, ಅದೇ ರೀತಿಯಾಗಿ ನಿಮಗೆ ಅಪ್ಲಿಕೇಶನ್ ಹಾಕಿ ಕೊಡ್ತಾರೆ. ಅಪ್ಲಿಕೇಶನ್ ಹಾಕಿ ಕೊಟ್ಟ ನಂತರ ನಾವು ಎಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ತಹಶೀಲ್ ಆಫೀಸ್ಗೆ ಎಲ್ಲ ಜೆರಾಕ್ಸ್ ಪ್ರತಿಗಳನ್ನು ತಲುಪಿಸಬೇಕಾಗ್ತದೆ. ಅದಾದ ನಂತರ ನಮಗೆ 14 ದಿನದ ಒಳಗಾಗಿ ಎಲ್ಲ ಪ್ರೊಸೀಜರ್ ಮುಗಿಸಿಕೊಂಡು ನಮಗೆ ನಮ್ಮ ವಂಶಾವಳಿ ಸರ್ಟಿಫಿಕೇಟ್ ಜನ್ರೇಟ್ ಆಗ್ತದೆ. ಅಲ್ಲಿಗೆ ಈ ವಂಶಾವಳಿ ಅಥವಾ ವಂಶವೃಕ್ಷದ ಸರ್ಟಿಫಿಕೇಟ್ ಕನ್ಫರ್ಮ್ ಆಯಿತು ಅಂತಂದು ನಾವು ತಿಳ್ಕೊಬೋದು. ಇದು ಇಷ್ಟು ಮಾಹಿತಿ ಆಗಿತ್ತು ಫ್ರೆಂಡ್ಸ್. ಇನ್ನೂ ಒಳ್ಳೊಳ್ಳೆ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ ಫ್ರೆಂಡ್ಸ್, ಬಾಯ್. ಜೈ ಹಿಂದ್, ಜೈ ಕರ್ನಾಟಕ.